ನೀರ್ ತಂದವ್ರು ಯಾರು ಅಂತ ಹೇಳಿದ್ರು? ಯೋಗೇಶ್ ಅಂತ ಹೇಳಿದ್ರು. ಫಸ್ಟ್ ಯಾರು ಹೇಳಿದ್ದು? ಫಸ್ಟ್ ದೇವೇಗೌಡರಿಂದ ನೀರು.
ಕಾವೇರಿ ವಾಟರ್ ಇರಲಿಲ್ಲ ಅವತ್ತು, ಜನಗಳು ಒಡೆದಾಡ್ ಸಾಯೋರು ಅವತ್ತು. ಬೋರ್ ವಾಟರ್ಗಳೇ ಇದ್ದಿದ್ದು. ತೊರೆಕಾಡಿನಹಳ್ಳಿಯಿಂದ ಅವರು ದೇವೇಗೌಡರು ಇಗ್ಗಲೂರು ಡ್ಯಾಮ್ ಕಟ್ಟಿ ಪೈಪ್ಗಳು ಹಾಕ್ಸಿ channapatna ತಾಲೂಕು ಟೌನ್ಗೆ ನೀರು ತಂದವರು ಅವರೇನೆ, ವರದೇಗೌಡರು ಅವರು ಸೇರಿ.
ನಮಗೆ ಕಾಂಗ್ರೆಸ್ ಇಂದ ಅದು ಏನ್ ಬಂದಿದೆ, ಮುಸ್ಲಿಮ್ಸ್ ಅವರು ನಿಯತ್ತಿಂದ ಒಂದು ಕೆಲಸ ನಾವು ಮಾಡಿಕೊಟ್ಟಿದ್ದೀವಿ.
ಸರ್, ಹೆಂಗಾಯ್ತು ಎಲೆಕ್ಷನ್?
ಚೆನ್ನಾಗೈತೆ ಸರ್.
ಓಟ್ ಹಾಕಿದ್ರಾ?
ಹಾ, ಓಟ್ ಹಾಕಿದ್ದೀನಿ.
ಯಾರು ಗೆಲ್ಬೋದು?
ಯೋಗೇಶ್.
ಯಾಕೆ?
ಯಾಕಂದ್ರೆ ಅವ್ರು ನೀರು ತಗೊಂಡ್ ಬಂದವ್ರ ಹಳ್ಳಿಗೆ, ಇದಕ್ಕೆ channapatna ಟೌನ್ಗೆ ಎಲ್ಲ.
ಅದೆಲ್ಲ ಈ ದುಡ್ಡು ಮುಚ್ಚಿಬಿಟ್ಟಿದೆ, ಅದನ್ನೆಲ್ಲ ದುಡ್ಡೆಲ್ಲ ಸಿಕ್ಕಾಪಟ್ಟೆ ಹಂಚಿದ್ರಂತೆ.
ದುಡ್ಡು ಅಲ್ಲ, ಮನ್ಸ ಬೇಕು ನಮ್ಗೆ. ದುಡ್ಡು ಯಾರಿಗ್ ಬೇಕು? ಆ ದುಡ್ಡು ನಾವು ಏನ್ ಸಂಪಾದನೆ ಮಾಡಲ್ವಾ? ವರ್ಷಗೆ ಒಂದ್ಸತಿ ದುಡ್ಡು ಕೊಟ್ಬಿಟ್ರೆ ಆಯ್ತು. ನಾವು ದುಡ್ಡು ಗಿಡ್ಗೆ ಹಾಕಿಲ್ಲ, ಮನ್ಸನ್ಗೆ ನೋಡಿ ಹಾಕಿದ್ದೀನಿ ಒಟ್ಟು.
ನಾವು BJP party.
BJP ಯಾಕೆ ಬಿಜೆಪಿ?
ಹೌದು, ನಮ್ಗೆ ಅದೇ ಬೇಕು.
ಏನ್ ಮಾಡ್ತಾರಪ್ಪ ಬಿಜೆಪಿ ಅವರು? ಏನಾದ್ರು ಮಾಡಿದ್ರೆ ದುಡ್ಡು ಯಾಕೆ ಹಂಚ್ತಿದ್ರು?
ಸೆಂಟ್ರಲ್ ಮಾಡ್ತಾವ್ರಲ್ಲ, ಮಾಡ್ತಾ ಇಲ್ವಾ? ಮಾಡ್ತಾವ್ರ ಇಲ್ವಾ? ಹಾ, ಮತ್ತೀಗ ಅದ್ ನೋಡಿ
ಅಭಿವೃದ್ಧಿ ಮೇಲೆ ಓಟ್ ಕೇಳ್ಬೋದಾಗಿತ್ತಲ್ಲ.
ಯಾರಿಗೆ ದುಡ್ಡು ಎಲ್ಲ ಹಂಚಿದ್ರು, ಎಲ್ಲರೂ ಹಂಚಿದ್ರು, ಎಲ್ಲ ಹಂಚವ್ರೆ, ಅವರು ಹಂಚವ್ರೆ, ಇವರು ಹಂಚವ್ರೆ, ಎಲ್ಲ ಹಂಚವ್ರೆ.
ದುಡ್ಡು ಹಂಚೋದು ತಪ್ಪು ತಾನೆ?
ದುಡ್ಡು ಹಂಚೋದ್ ಬಿಡಿ ಸ್ವಾಮಿ, ಕೆಲಸ ಎಷ್ಟಾಯ್ತೈತೆ ನರೇಂದ್ರ ಮೋದಿ ಬಂದಾದ್ಮೇಲೆ. ಹಾ, ಅಭಿವೃದ್ಧಿ ಎಲ್ಲಿಂದ ಎಲ್ಲಿಗೆ ತಗೊಂಬಂದೈತೆ ಹೇಳಿ?
ಏನೇನ್ ಮಾಡಿದ್ರು? ಏನೇನ್ ಮಾಡಿದಾರೆ?
ಆಗ್ಲಿ, ರೋಡ್ಗಳಾಗ್ಲಿ, ಅಭಿವೃದ್ಧಿ ಎಲ್ಲಿಂದ ಎಲ್ಲಿಗೆ ಬಂದೈತೆ. ದೇಶ ಮುಖ್ಯ, ದುಡ್ಡಲ್ಲ, ದೇಶ ಮುಖ್ಯ. ಅಭಿವೃದ್ಧಿ ನೋಡಿ ಓಟ್ ಹಾಕಿದೀವಿ ನಾವು. ಹಾ, ನೀರ್ ತಂದವ್ರು ಯಾರು ಅಂತ ಹೇಳಿದ್ರು? ಯೋಗೇಶ್ ಅಂತ ಹೇಳಿದ್ರು. ಫಸ್ಟ್ ಯಾರು ಹೇಳಿದ್ದು? ಫಸ್ಟ್ ದೇವೇಗೌಡರಿಂದ ನೀರು. ಈಗಲೂ ಡ್ಯಾಮ್ ಕಟ್ತವ್ರು ಯಾರು? ದೇವೇಗೌಡರು. ಅಲ್ಲಿಂದ ತಾನೇ ನೀರು ತತ್ತಾ ಇರೋದು. ಯೋಗೇಶ್ ಅಲ್ಲಿಂದ ತಂದ್ಬಿಟ್ರು. ಹಾ.
ಸರ್, ಈಗ ಅಭಿವೃದ್ಧಿ ನೋಡಿ ಓಟ್ ಹಾಕಿದೀರಾ, ಮತ್ತೆ ಯಾಕೆ ದುಡ್ಡು ಹಂಚಿದ್ರು ಅವರು?
ಇಬ್ರು ಹಂಚವ್ರೆ ದುಡ್ಡು, ಒಬ್ರೇ ಅಂತಲ್ಲ, ಇಬ್ರು ಹಂಚವ್ರೆ ದುಡ್ಡು.
ದುಡ್ಡು ಹಂಚೋದು ತಪ್ಪಲ್ವಾ ಸರ್?
channapatna ತಾಲೂಕಲ್ಲಿ 93 94ನೇ ಇಸ್ವಿಲಿ ಕಾವೇರಿ ವಾಟ್ರು ಇರಲಿಲ್ಲ ಅವತ್ತು. ಜನಗಳು ಒಡೆದಾಡ್ ಸಾಯೋರು ಅವತ್ತು. ಬೋರ್ ವಾಟರ್ಗಳೇ ಇದ್ದಿದ್ದು. ತೊರೆಕಾಡಿನಹಳ್ಳಿಯಿಂದ ಅವರು ದೇವೇಗೌಡರು ಇಗ್ಗಲೂರು ಡ್ಯಾಮ್ ಕಟ್ಟಿ ಪೈಪ್ಗಳು ಹಾಕ್ಸಿ channapatna ತಾಲೂಕು ಟೌನ್ಗೆ ನೀರು ತಂದವರು ಅವರೇನೆ, ವರದೇಗೌಡರು ಅವರು ಸೇರಿ ಕಾವೇರಿ ವಾಟರ್ ತಂದವರು ಅವರು. ಇವತ್ತು ನಾವು channapatna ತಾಲೂಕಲ್ಲಿ ಕಾವೇರಿ ವಾಟ್ರು ನಾವು ಟೌನಲ್ಲಿ ಕುಡಿತಾ ಇದೀವಿ ಅಂದರೆ ವರದೇಗೌಡರು ನೆನ್ಸ್ಕೋಬೇಕು, ದೇವೇಗೌಡರು ನೆನ್ಸ್ಕೋಬೇಕು.
ಇಲ್ಲೇ ನಮ್ಮ 5 ಓಟವೆ, ಇಲ್ಲೇ 5 ಓಟವೆ. ಓಟನ್ ಲೀಸ್ಟು ತತ್ತೀವಿ. ನಮ್ಮ ಮನೆಗೆ ಬಂದು ಯಾರು ಓಟ್ ಕೇಳಲ್ಲ. ಯಾಕೆಂದ್ರೆ ಮೈಂಡಲ್ಲಿ ಫಿಕ್ಸ್, ಕೆಲವ್ರ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟೈತೆ, ನಮ್ಮ ಫ್ಯಾಮಿಲಿ ಬಿಜೆಪಿ ಕ್ಯಾಂಡಿಡೇಟ್ ಅಂತ ಫಿಕ್ಸ್ ಆಗ್ಬಿಟ್ಟೈತೆ. ಬೇರೆ ಪಕ್ಷದವ್ರು ಯಾರು ಬಂದು ಓಟ್ ಕೇಳಲ್ಲ. ಯಾರು ಗೆಲ್ಲಿ ಯಾರು ಸೋಲ್ಲಿ, ಅವ್ರು ದುಡ್ಡು ಕೊಡ್ತಾರೆ ಅಂತ ಇವರು ದುಡ್ಡು ಕೊಡ್ತಾರೆ, ಇವ್ರು ದುಡ್ಡು ಕೊಡ್ತಾರೆ ಅಂತ ಅವರು ದುಡ್ಡು ಕೊಟ್ಟವ್ರೆ. ಏನು ಬೇಡಿ ಸರ್, ಈ ಸರ್ಕಲ್ ಏರಿಯಾ ಇಲ್ಲೊಂದು ಗುಂಡಿ ಮುಚ್ಚವ್ರ, ಹೋಗ್ಲಿ 4 ಜನ ಓಡಾಡಕ್ಕೆ, ಹಿರೀಕರು ಓಡಾಡಕ್ಕೆ ಒಂದು ಪಾರ್ಕ್ ಮಾಡ್ಕೊಟ್ಟವ್ರ. ಮೇನ್ ರೋಡಲ್ಲಿ ಆ ಕೆರೆ ಇತ್ತು, ಆ ಕೆರೆಗೆ ಒಂದು ಪಾರ್ಕ್ ಮಾಡಿದ್ರು, ಪಾಳ್ ಬಿದ್ದೋಗೈತೆ. ಕಬ್ಬಣನ ಅವ್ರು ಇವ್ರು ಕುಯ್ಕೋಗಿ ಗುಜ್ರಿಗೆ ಹಾಕವ್ರೆ. ಏನೇ ಒಂದು ಶುದ್ಧ ಕುಡಿಯುವ ನೀರು ಮಾಡಿದ್ರು ಅಲ್ಲಿ ನೋಡ್ಕೊಳ್ಳೋರ್ಗೆ ಸಂಬಳ ಫಿಕ್ಸ್ ಮಾಡವ್ರ.
ಅವ್ರವ್ರ ಅನುಕೂಲಕ್ಕೆ ಬರ್ತಾರೆ, ಅವ್ರವ್ರ ಭಾಷಣ ಮಾಡೋರೆ, ನಾನು ಅದ್ ಮಾಡಿದೀನಿ ಇದ್ ಮಾಡಿದೀನಿ ಅಂತ ಹೇಳ್ಕೊಂಡು ಹೋಯ್ತಾರೆ ಹೊರತು ಯಾರು ಒಬ್ಬ ಬಡವನ್ಗೆ ನಿನ್ಗೆ ಏನ್ ಕಷ್ಟ ಐತಿ ಅಂತ ಯಾರು ಬಂದು ಖುದ್ದಾಗಿ ಕೇಳಲ್ಲ. ಆ ವಾರ್ಡವ್ರು ಬರ್ಬೇಕು, ಆ ವಾರ್ಡವ್ರು ಕೇಳ್ಬೇಕು. ಅವ್ರು ಸ್ಪಂದಿಸಿದ್ರೆ ಸ್ಪಂದಿಸ್ದಂಗೆ, ಸ್ಪಂದಿಸ್ಲಿಲ್ಲ ಅಂದ್ರೆ ಸ್ಪಂದಿಸ್ಲಿಲ್ಲ. ಅವ್ರೇನಿದ್ರು ಬರ್ತಾರೆ, ಒಂದ್ ದೊಡ್ಡ ಗಾಡೀಲಿ ನಿಂತ್ಕೋತಾರೆ, ಭಾಷಣ ಮಾಡ್ತಾರೆ, ಕೈ ಮುಗಿತಾರೆ, ಅಕ್ಕ ತಂಗಿರೆ ಅಣ್ಣ ತಮ್ದಿರೆ ಅಂತ ಹೇಳ್ತಾರೆ, ಒಯ್ತಾರೆ. ನಿಮಗ್ ಜ್ವರ ಬಂದ್ರೆ ನಿಮ್ ಅಕ್ಕ ಪಕ್ಕದವ್ರೇ ಸ್ಪಂದಿಸ್ಬೇಕೇ ಹೊರತು ರಾಮನಗರ, ಬೆಂಗಳೂರು ಇನ್ನೊಬ್ರು ಮತ್ತೊಬ್ರು ಬಂದು ಸ್ಪಂದಿಸಲ್ಲ. ಇಷ್ಟೇ ನಡೀತಾ ಇರೋ channapatna.
ಎಷ್ಟು ಎಷ್ಟು ಚೆನ್ನಾಗಿ ಹೇಳಿದ್ರು ಅವರು. ಸಮಸ್ಯೆಗಳ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಅವ್ರು ಎಷ್ಟು ದುಡ್ಡು ಕೊಡ್ತಾರೆ.
ಸುತ್ತ ಸಿಟಿ ಸರೌಂಡಿಂಗು ಒಂದ್ ರೌಂಡ್ ನಿಮ್ ಕಾರಲ್ಲಿ ಹೋಗ್ಬಿಟ್ಟು ಬನ್ನಿ, ಎಲ್ಲಾರ ಸ್ವಚ್ಛವಾಗೈತಾ, ಕಸ ಹಾಕೋಕ್ ಒಂದ್ ಜಾಗ ಐತಾ, ಡ್ರೈನೇಜ್ ಅಲ್ಲಿ ನೀರ್ ಕರೆಕ್ಟಾಗಿ ಹೋಯ್ತೈತಾ? ಯಾರು ಗೆಲ್ಲಿ ಸರ್, ಯಾರ ಪಕ್ಷನಾರ ಗೆಲ್ಲಿ, ನಾವ್ ಹೇಳ್ತಾ ಇದೀವಿ ಕೇಳಿ
ಮಾಡ್ಬೇಕು ಯಾರು ಸರ್? ಇರಪ್ಪ, ಮುನ್ಸಿಪಾಲ್ಟಿ ಅವ್ರು ಮಾಡಬೇಕು, ಕೌನ್ಸಿಲರ್ಗಳು ಮಾಡಬೇಕು. ಕೌನ್ಸಿಲರ್ಗಳು ಜವಾಬ್ದಾರಿ ಏನು? ಮೋರಿಗಳು ಸ್ವಚ್ಛ ಮಾಡಿಸೋದು.
MLA ಏನೋ ಸಂಬಂಧ ಇಲ್ವಾ ಅದು?
ಸರ್. ಇರುತ್ತೆ.
MLA ಸಮಾನ ಇದೆ, ಗ್ರಾಂಟ್ ಇರುತ್ತೆ. ಕೌನ್ಸಿಲರ್ಗಳೆಲ್ಲ ಈಗ BJP ಅವನು ಕಾಂಗ್ರೆಸ್ ಸೇರ್ಕೊಂಬಿಟ್ಟ, ನಾವ್ಯಾರಿಗ್ ಹೋಗಿ ಕೇಳೋಣ ಈಗ?
ಅವ್ರಿಗೆ ಕೌನ್ಸಿಲರ್ಗಿಂತ MLA ದೊಡ್ಡ್ರಿ, ಹೆಚ್ಚು ರೀ. MLA ಹೇಳಿದ್ರೆ ಕೌನ್ಸಿಲರ್ ಮಾಡ್ತಂತಾನೆ.
ಈಗ MLA ತಿಂಗಳಿಗೋ 2 ತಿಂಗಳಿಗೋ ಸಿಗ್ತಾನೆ, ಕೌನ್ಸಿಲರು ದಿನ ಬೆಳಗ್ಗೆ ಆದ್ರೂ ಸಿಗ್ತಾನೆ ನಮ್ಮ ಮನೆ ತಾವು. ನಾವು ಹೋಗಿ ಅವ್ನ ಸಮಸ್ಯೆ 100 ಸತಿ ಹೋಗಿ ಹೇಳ್ದೋ ನಮ್ಮ ಗಲ್ಲಿಲಿ, ಇದು ನೀರಿಂದಾಗ್ಲಬೋದು, ಆಮೇಲೆ ತಿರ್ಗಾ ನೀರು ವಾರಕ್ಕೆ 10 ದಿನಕ್ಕೆ ಒಂದ್ಸತಿ ನೀರು ಬಿಡ್ತಾನೆ. ಕೌನ್ಸಿಲರ್ ಆದವನು ಬಂದು ಡೈಲಿ 2 ದಿನಕ್ಕೆ 3 ದಿನಕ್ಕೆ ಒಂದ್ಸತಿ ಬಿಡಿಸ್ಬೇಕು. ಅದನ್ನು ಕೇಳಿದ್ರೆ ಇಲ್ಲ ಹೋಗ್ರಿ, ನಮ್ಗೇನು ಹೇಳ್ತೀರಾ, ಅಲ್ಲೋಗಿ ಕೇಳೋಗ್ರಿ ಕಾವೇರಿ ಬೋರ್ಡಲ್ಲಿ ಅಂತ ಅಂತಾರೆ. ಆಮೇಲೆ ಅಂಡರ್ ಪಾಸ್ ಡ್ರೈನೇಜು ಮಾಡಿಸಿ ಹೆಚ್ಚು ಕಮ್ಮಿ 7-8 ವರ್ಷ ಆಗೈತೆ, ಅದಕ್ಕೊಂದು ಕಲೆಕ್ಷನ್ ಕೊಡ್ಸೋಕ್ಕಾಗಲಿಲ್ಲ ಇವ್ರ ಯೋಗ್ಯತೆಗೆ ಇವ್ರಿಗೆ.
ಈಗ ಮತ ಹಾಕಿದ್ರಲ್ವ ನೀವೆಲ್ಲ, ಕಸ ಯಾಕೆ ಎತ್ತಿಲ್ಲ ಅಂತ ಯಾರಾದ್ರೂ ಪ್ರಶ್ನೆ ಮಾಡಿದ್ರ?
ಯಾರು ಪ್ರಶ್ನೆ ಒಂದ್ ಸತಿ ಅಲ್ಲ 100 ಸತಿ ಮಾಡಿದೀನಿ ನಾವು ಮಾಡ್ಕೊಂಡ್.
ಮತ ಕೇಳಕ್ ಬಂದಿದ್ರಲ್ಲ
ಯಾವಾಗ?
ಬರ್ಲಿಲ್ಲ ಅವ್ನು ನಮ್ಗೆ, ಬರ್ಲೇ ಇಲ್ಲ.
ಅವಾಗ ಬರ್ಲೇ ಇಲ್ಲ ಅವನು, ಬರ್ಲಿಲ್ಲ, ಉಗಿತೀವಿ ಅಂತಾನೆ ಬರ್ಲಿಲ್ಲ ಅವನು.
ಕೂರಿಯಲ್ಲಿ ಹೊಡಿತೀವಿ ಅಂತ ಬರ್ಲಿಲ್ಲ ಅವನು.
ಒಂದ್ ಖಾತೆ ಜಾಸ್ತಿ ಬೇಡಿ ಸರ್, ನನ್ನ ಮನೆ ಖಾತೆ ಒಂದ್ ವರ್ಷದಿಂದ ಓಡಾಡ್ತಾ ಇದ್ದೀನಿ. ಏರಿಯಾ ಕೌನ್ಸಿಲರ್ ಇವನು ಬಂದ್ ಮಾಡಿಸ್ಕೊಡ್ಬೇಕು ತಾನೆ. 2 ಸತಿ ಮನೆ ಹತ್ರ ಹೋಗಿದೀವಿ. ಈಗ ಆಗ ಅವ್ರ ಆಫೀಸಲ್ಲಿ ಕೌನ್ಸಿಲರ್ ಮಾಡಿರೋದೇನಕ್ಕೆ ನಿನಗೆ? ನಾವು MLA ಹೋಗಿ ಕೇಳಕ್ಕಾಯ್ತದ ಒಂದ್ ಖಾತೆಗೆ? ಖಾತೆಗೆ MLA ಹುಡುಕ ಹೋಗಕ್ಕಾತೇನ್ರಿ
ಒಂದು ಲಿಂಕ್ ಇರುತ್ತೆ, MLA councillor ಎಲ್ಲ ಒಂದು ಲಿಂಕ್ ಇರುತ್ತೆ. MLA ಇಡೀ ಜಿಲ್ಲೆ ಇಡೀ ತಾಲೂಕಿಗೆ ಪ್ರಮುಖವಾದಂತ ವ್ಯಕ್ತಿ ಇರ್ತಾರೆ.
ನಮ್ ಕಷ್ಟ ಕೇಳ್ಬೇಕು ತಾನೆ ಅಲ್ವಾ? ಮೇನ್ ನಮ್ ಕೈಗೆ ಸಿಗ್ತಾನೆ ಬೆಳಗಾವಿ ಕೌನ್ಸಿಲರ್, ಅವ್ನು ಕೇಳ್ಬೇಕು ತಾನೆ ಕಷ್ಟ ನಮ್ದು ಏನೈತೆ, ಖಾತೆ ಮಾಡಿಸ್ಕೊಟ್ಟಿಲ್ಲ
ಹಾಗಾದ್ರೆ ಇದಕ್ಕೆ MLAಗೆ ಏನ್ ಸಂಬಂಧ ಇಲ್ವಾ?
ಸರ್? MLA ಇದೆ ಸರ್, ಕೌನ್ಸಿಲರ್ ಹೋಗಿ ಹೇಳಿದ್ರೆ ತಾನೆ MLA ಸ್ಪಂದಿಸೋದು. MLA ಸ್ಪಂದಿಸ್ತಾರೆ, councillor
MLA ಬೇರೆ ಇರ್ತದೆ. 1,000 ರೂಪಾಯಿನ ಕೆಲಸ ಇದ್ರೆ MLA ತಾವು ಮಾಡಿಸ್ತೀವಿ, 100 ರೂಪಾಯಿನ ಕೆಲಸ ಇದ್ರೆ ಕೌನ್ಸಿಲರ್ ತಾವು ಮಾಡಿಸ್ತೀವಿ, ಲಕ್ಷ ರೂಪಾಯಿನ ಕೆಲಸ ಇದ್ರೆ MP ತಾವು ಹೋಯ್ತೀವಿ. ಆ ಘನತೆ ಇರ್ತದೆ, ಆ ಘನತೆ ಲೆಕ್ಕಕ್ಕೆ ಹೋಗ್ಬೇಕು. ಈಗ ಟೌನಲ್ಲಿ ಖಾತೆ ಮಾಡಿಸ್ಕೊಡೋನು ಯಾರ್ದು? ಕೌನ್ಸಿಲರ್ ಕೆಲಸ. ಅದು MLA ತಾವು ಕೇಳಕ್ಕಾಯ್ತದ? ಇವ್ನು ಮಾಡಿಸ್ಕೊಡ್ಲಿಲ್ಲ ಅಂತ 4-5 ಸತಿ ಸ್ಪಂದಿಸ್ಲಿಲ್ಲ. ಈಗ MLA ಯಾರು ಗೆಲ್ತಾರೋ ಅವ್ರ ತಾವು ಕೇಳ್ತೀವಿ.
DK Shivakumar sir ಬಂದ್ರು, ಇಲ್ಲಿ ಗುಂಡಿ ಇತ್ತು, ಅವ್ರು ಬತ್ತವ್ರೆ ಅಂತ ಎಲ್ಲ ಮಣ್ಣು ಮುಚ್ಚಿಬಿಟ್ರು. ಇವಾಗ ಇಲ್ಲಿ ಧೂಳು ಎದ್ದೇಳ್ತದಲ್ಲ, ಆ ಬೇಕ್ರಿ ತಿಂಡಿ ಮಾಡ್ತಾರೆ, ಇಲ್ಲ ಯಾಮ ಪಾಪ ಫುಟ್ಪಾತಲ್ಲಿ ಇಡ್ಲಿ ಮಾಡ್ತಾರೆ, ಇಲ್ಲಿ ಸ್ಕೂಲ್ ಮಕ್ಳವ್ರೆ, ಇಲ್ಲಿ ಎಳ್ನೀರ್ ಮಾಡ್ತಾರೆ, ಇದ್ರ ಮೇಲೆಲ್ಲ ಧೂಳ್ ಬಂದ್ ಕುತ್ಕೋತೈತೆ. ಅದನ್ನ ಯಾರು ನಾವು ಕೇಳ್ಬೇಕು? ನಾವು ಯಾರನ್ನ ಕೇಳ್ಬೇಕು ನೀವ್ ಹೇಳಿ? ನಾವ್ ಅದನ್ನ ಕೇಳೋಕ್ ಆಗದಿರೋದಕ್ಕೆ ವಾರ್ಡ್ ಅವ್ರನ್ನ ಕೇಳೋಕ್ ಆಗದಿರೋದಕ್ಕೆ ವಾರ್ಡ್ ಅವ್ರನ್ನ ಕೇಳಿದ್ವಿ. ವಾರ್ಡ್ ಅವ್ರು ಅವತ್ತಿನ ಕರ್ತವ್ಯ ಏನಿತ್ತು ಅದ್ ಮಾಡವ್ರೆ. ಈಗ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಮೇಲ್ಗಡೆ ಟಾರ್ ಹಾಕಿಸ್ತೀವಿ, ಕಾಂಕ್ರೀಟ್ ಹಾಕಿಸ್ತೀವಿ, ಧೂಳ್ ಮುಚ್ತೀವಿ ಅಂತಾರೆ. ಅದನ್ನ ಹಿಂಗ್ ಹೇಳಿದ್ಯಲ್ಲಪ್ಪ, ನಾನು ಈ ವಾರ್ಡಲ್ಲಿ ಬಂದಿನ ಎಲೆಕ್ಷನ್ಗೆ ಅಂತ ನೀನ್ ದುಡ್ಡಂಚ ಕೊಟ್ಟಿದ್ದೀನಿ, ಇನ್ನೊಂದು ಮತ್ತೊಂದು ಜವಾಬ್ದಾರಿ ಕೊಟ್ಟಿದ್ದೀನಿ, ನೀನ್ ಈ ಹೇಗ್ ಕೆಲಸ ಮಾಡಿದ್ಯ ಅನ್ಬಿಟ್ಟು ವಾರ್ಡ್ ಅವ್ರನ್ನ ಬಂದು ಅವ್ರ ಮೇಲಧಿಕಾರಿಗಳು ಬಂದು ಕೇಳಿ ಅದನ್ನ ಮಾಡಿಸ್ಬೇಕೇ ಹೊರತು ನಾವು ನೀವು ಚರ್ಚೆ ಮಾಡಿದ್ರೆ ಸಂಜೆ ಗಂಟೆ ಚರ್ಚೆನೆ. ದಯವಿಟ್ಟು channapatna ಒಂದ್ ರೌಂಡ್ ಸರೌಂಡಿಂಗ್ ಬನ್ನಿ, ಎಲ್ಲೆಲ್ಲಿ ಏನೇನ್ ಕಸ ಅದೇ, ಏನೇನ್ ಗಲೀಜ್ ಅದೇ, ಹಿರಿಕರುಗಳಿಗೆ ಎಷ್ಟು ಅನುಕೂಲ ಆಗದೆ ಮಾಡ್ಕೊಳ್ಳಿ.
ಇದೇ ಕೆಲ್ಸನ ಒಂದ್ ರೌಂಡ್ ಬನ್ನಿ ಅಂತ ಹೇಳಿ ವೋಟ್ ಮಾಡಿ ಗೆಲ್ಸಿರ್ತೀರಲ್ಲ, ಅವ್ರನ್ನ ಕರೀರಿ.
ಅವ್ರನ್ನ ನಾವು ಕರೆದಿದ್ದೀವಿ ಸರ್, ಅವ್ರನ್ನ ನಾವು ಕರೆದಿದ್ದೀವಿ, ನಾವು ಕೇಳಿದೀವಿ,
ಅವ್ರು ಬರಲ್ಲ, ಯಾಕೆಂದ್ರೆ ನೀವು ದುಡ್ಡು ತಗೊಂಡು ವೋಟ್ ಮಾಡಿರ್ತೀರಾ. ಯಾಕೆಂದ್ರೆ ನೀವು ದುಡ್ಡು ತಗೊಂಡು ವೋಟ್ ಮಾಡಿರ್ತೀರಾ.
ಸರ್.
ಕಾಂಗ್ರೆಸ್ಗೆ ಮತ ಹಾಕಿದ್ರಿ.
ನಾವು ಯಾಕಂದ್ರೆ ಈಗ ನೋಡಿ, ಕುಮಾರಸ್ವಾಮಿ ಅವ್ರಿಗೆ 2 ಸತಿ ನಾವು ಗೆಲ್ಸಿದ್ದೀವಿ. ಗೆಲ್ಲಿಸ್ಬಿಟ್ಟು ಮೇಲೇನು ಅವ್ರಿಗೆ ಮುಸ್ಲಿಮ್ಸ್ ಒಂದಾಗಿ ವೋಟ್ ಕೊಡೋದ್ ಮೇಲೇನು ಅವ್ರು ಏನು ಮಾಡಿದ್ರು ನಮಗೆ? ನಮ್ಮ ಇದಕ್ಕೆ ತಾಲೂಕಿಗೆ ಏನು ಒಳ್ಳೇದು ಮಾಡಿದ್ದಾರೆ? ಏನೂ ಮಾಡಲಿಲ್ಲ. ಇಲ್ಲಿಂದ ಗೆದ್ಬಿಡ್ತಾರೆ, ತಿರ್ಗಾ ಓಡ್ಬಿಡ್ತಾರೆ. ಈಗ ಯೋಗೇಶ್ವರು ಏನಂದರೆ ಇಲ್ಲಿರ್ತಾರೆ ಅವರು, 1 ಕಿಲೋಮೀಟ್ರಲ್ಲಿ ಹೋಗಿ ನಾವು ಹುಡುಕ್ತೀವಿ ಅವ್ರಿಗೆ. ಏನು ನಮಗೆ ಒಂದು ಹೆಲ್ಪ್ ಇದೆ ಅವ್ರ ಹತ್ರ ನಾವು ತಗೋಬೋದು, ನಮ್ಮ MLA ಹತ್ರ. ನಮಗೆ ಕಾಂಗ್ರೆಸ್ಸಿಂದ ಅದು ಏನು ಬಂದಿದೆ, ಮುಸ್ಲಿಮ್ಸ್ ಅವರು ನಿಯತ್ತಿಂದ ಒಂದು ಕೆಲಸ ನಾವು ಮಾಡಿಕೊಟ್ಟಿದ್ದೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.